ಕುರಿಗಾಯಿ ಹನುಮಂತ ಕೊಟ್ಟಂಥ ಕೌಂಟ್ರಿಗೆ ರಜತ್ ಇಲ್ಲಿ ಬೆಚ್ಚ ಬಿದ್ದು ಹೋಗಿದ್ದಾನೆ ಅಂತ ಹೇಳ್ಬೋದು. ಯಾಕೆಂತಂದರೆ, ಲೋ ಅಣ್ಣ, ಬರೀ ಬಾಡಿ ಬೆಳೆಸ್ಕೊಂಡ್ರೆ ಸಾಲದು, ಸ್ವಲ್ಪ ತಲೆಯಲ್ಲಿ ಬುದ್ಧಿನೂ ಇರಬೇಕಾಗುತ್ತೆ. ನಿನಗೆ ಬಾಡಿ ಇದೆ ಅಂದ ತಕ್ಷಣನೇ ಎಲ್ಲರನ್ನೂ ನಾನು ಮುಟ್ತೀನಿ, ನಾನು ಅಸಲಿ ಆಟ ಶುರು ಮಾಡ್ತೀನಿ, ಮತ್ತೊಂದು ಆಟ ನಾನು ಆಡ್ತೀನಿ ಅಂತ ಹೋದರೆ ಎಲ್ರಿಗೂ ತೋಳಲ್ಲಿ ಬಲ ಇರುತ್ತೆ, ಅದು ನೀನು ತವ ಮರಿಬೇಡ ಅಂತ ಹೇಳಿ ಕುರಿಗಾಯಿ ಹನುಮಂತ ರಜತ್ಗೆ ಕೌಂಟ್ರ್ ಕೂಡ ಕೊಟ್ಟಿದ್ದಾನೆ. ಜೈಲಿಗೆ ಹೋಗೋ ವಿಚಾರದಲ್ಲಿ ಕೋಪಗೊಂಡಂಥ ರಜತ್ ಎಲ್ಲರೂ ಅವನನ್ನೇ ಟಾರ್ಗೆಟ್ ಮಾಡಿ ಕಳಿಸಿದಂತ ನೋಡಿ, ಇನ್ಮೇಲೆ ಶುರು ಮಾಡ್ತೀನಿ ಅಸಲಿ ಆಟ, ನಾನು ಹುಡುಗ ಹುಡುಗಿ ಕೈ ಇಟ್ಕೊಂಡು ಲವ್ ಮಾಡಕ್ಕಂಡು ಇರೋದಕ್ಕೆ ಇಲ್ಲಿ ಬಂದಿಲ್ಲ, ಆ ಥರ ಅಂದ್ಕೊಂಡು ಬಿಗ್ ಬಾಸ್ನ ಮುಂದುವರಿತೀನಿ ಅಂತ ಯಾರು ಕೂಡ ಇಲ್ಲಿ ಗಂಟ ಮುಂದುವರೆದಿಲ್ಲ, ಈ ಥರ ಆಟಗಳು ನನ್ನ ಹತ್ರ ಬೇಡ ಅಂತ ಹೇಳ್ತಿದ್ದಂಗೆ ಅಷ್ಟರಲ್ಲಿ ಕುರಿಗಾಯಿ ಹನುಮಂತ ಒಂದೇ ಮಾತು ಹೇಳ್ತಾನೆ, ನೀನು ಅಷ್ಟೇ ಅಣ್ಣ, ನನಗೆ ಬಾಡಿ ಇದೆ ಅಂತ ಹೇಳ್ಕೊಂಡು ಎಲ್ಲರನ್ನ ಮುಟ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ, ಎಲ್ರಿಗೂ ಬಾಡಿ ಇಲ್ಲ ಅಂತಂದ್ರೆ ತೋಳಲ್ಲಿ ಬಲ ಇದ್ದೇ ಇರುತ್ತೆ ಅಂತ ಹೇಳಿ ಹನುಮಂತ ಖಡಕ್ಕಾಗಿ ಕೌಂಟ್ರನ್ನು ರವಾನೆ ಮಾಡ್ತಾನೆ ರಜತ್ಗೆ. ಇದನ್ನು ರಜತ್ ಮತ್ತಷ್ಟು ಮಗ ಉರಿಸ್ಕೊಂಡು ಜೈಲಿಗೆ ಹೋಗುವಂಥ ಬಟ್ಟೆನ ಹಾಕ್ಕೊಂಡು ನೇರವಾಗಿ ಆತ ಇದಕ್ಕೆ ಹೋಗ್ತಾನೆ, ಎಲ್ಲಿಗೆ? ಜೈಲಿಗೆ.